ಏ ತಡಿ ತಡಿ, ಕಾಕಂಡಿಗೆ ಕರಿ ಹರಿಯಾಕತ್ತ ತಡ್ರಿ. ತಡ್ರೋ, ಕಾಕಂಡಿಗೆ ಕರಿ ನಡ್ಯಾಕತ್ತಲ್ಲ ತಡ್ರಿ ಒಟ್ಟು.
Tecnologia.
ಏ ಅಣ್ಣ,
ಟೆಕ್ನಾಲಜಿಯ.
रोम रोम भाइयों।
ದಯವಿಟ್ಟು ಕಷ್ಟಪಟ್ಟು ನಾಟಕ ಮಾಡಿವ, ದಯವಿಟ್ಟು ಯಾರು ಗದ್ದಲ ಮಾಡಬೇಡ್ರಿ.
ಹಲೋ,
ಏ ಕರಿ ಹರಿಯಾಕತ್ತಾವ ತಡಿ ಒಟ್ಟು, ಹಂಗ್ಯಾಕ್ ಮಾಡ್ತಿ?
ದಯವಿಟ್ಟು ಒಂದು ಸ್ವಲ್ಪ ನಾಟಕ ನೋಡಕ್ಕೆ ಸಿಕ್ಕಾಪಟ್ಟೆ ಮಂದಿ ಬಂದೈತಿ. ಇಲ್ಲಿ ಸ್ಟೇಜ್ ಬಾಜು ದಣಿಗೆ ಹಾಕ್ಬೇಡ್ರಿ ದಯವಿಟ್ಟು. ಪೊಲೀಸ್ ಸಿಬ್ಬಂದಿ ಅವ್ರು ಎಲ್ಲರೂ ಇದ್ರ ಇಲ್ಲಿ ಸ್ಟೇಜ್ ಮುಂದೆ ಬರ್ರಿ ಒಂದು ಸ್ವಲ್ಪ. ಇಲ್ಲಿ ಕಮಿಟಿ ಯಾರು ತೆಳಗೆ ಬರ್ರಿ ಕಡೆ ಒಂದ್ ಸ್ವಲ್ಪ.
ಏನ್
ಓಕೆ,
Tecnologia.
ಹಂಗಲ್ರಿ ಬಾಯಾರ,
ಟೆಕ್ನಾಲಜಿಯ. ಓ ಮಹಾಪ್ರಭು, ನೀವೇನ ಅಲ್ಲಿ? ದೋಸ್ತ ತೆಗೆದು ತೋರಿಸ್ತೀನಿ, ಆದ್ರ ನೋಡ್ರಿ ಹವಾರ ಬ್ಯಾಡ್ರ ನೋಡ್ರಿ.
ಏ ಇಂಥ ಗಾಬರಿ ಆಗೋ ವಸ್ತು ನಾವ್ ಎಟ್ಟು ನೋಡಿಲ್ಲ.
ಹಾ ಹೌದು ಮತ್, ಹೌದು ಮತ್ತ ತಗದ್
ಕಾಯಂ ಗಾಬರಿ ಆಗೋ ನೋಡ್ಕೊತ ಬಂದನ್ನ. ನಿಂದೇನ್ ದೊಡ್ಡದ ತಗ ತರ್ಸ, ನಮ್ಮದ ತಡ್ಕೊಳಕ್ ಆಗ್ವಲ್ದ.
ತಗಿಲ
ತಗಿ.
ತಗಿಲ.
Chik da dang dang da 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 dang chik da dang dang.
ಏ ಮರಾಯ ನೋಡ್ತನ್ ತಗಿ ಬರಗನ
ಏ ನಿನ್ನ ಪುರ್ಸತ್ತಿರ ಐತಿಲ್ಲ ಮರ, ಅವ ನೋಡ್ತೀನಂತ ನೋಡಿ ನಿಂದ್ರ ಅಲ್ಲಿ ಕುಂತ ಬಾರ್ಸಾಕತ್ತಿ ಗಪ್ಪ.
ತೆಗಿಲ್ಲ ಮತ್ತ,
ತಗಿಲ
ತಗಿ.
ತೆಗಿ ತೆಗಿ. ಹೇ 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 ಹೇ, ಭಾರಿ ಐತಪ್ಪ ಮಾಲ್.
ಇಲ್ಲ. ತಂಡೆ ತಂಡೆ ಹವದಾಗ ಗಿಂಡೆ ಕಂಡೆ ಶಂಕರ ಮಾಡಿನ ಫ್ಯಾಷನ್ನ, ಹೈರದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನೆ ಟೆನ್ಷನ್ನ, ಹೈರದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನೆ ಟೆನ್ಷನ್ನ. ಟೊಂಟೆ ಟೊಂಟೆ ಬಿಸ್ಕಟ ಡೈರಿ ಮಿಲ್ಕ್ ಚಾಕಲೇಟ ಕೊಡ್ತೀನಿ ಹೂ ಅಣ್ಣ. ಟೊಂಟೆ ಟೊಂಟೆ ಬಿಸ್ಕಟ ಡೈರಿ ಮಿಲ್ಕ್ ಚಾಕಲೇಟ ಕೊಡ್ತೀನಿ ಹೂ ಅಣ್ಣ. ಆನೆ ಬಂತು ನಾನಿ ಆಟ ಆಡಿದ್ಮ್ಯಾಗ ಬೇಕಾದ ನೀ ತಿನ್ನ. ಆನೆ ಬಂತು ನಾನಿ ಆಟ ಆಡಿದ್ಮ್ಯಾಗ ಬೇಕಾದ ನೀ ತಿನ್ನ.
ಗದ್ದದಲಾಗ ಬಂದ ಸಿಕ್ಕಿದಿ ಹುಡುಗಿ, ಆಗೋದು ಮೈ ಕೈ ನೋವ, ತಡ್ಕೊಳಬೇಕ ನೋವ.
ಹೌದು.
ಗದ್ದದೊಳಗ ಸಿಕ್ಕ ಬಂದಿದ್ದ ಗೆಳತಿ, ಆಗೋದು ಮೈ ಕೈ ನೋವ, ತಡ್ಕೊಳಬೇಕೀಗ ನೋವ.
ಲವ್ವಾತು.
ಡೊಳ್ಳು ಬಾರಿಸ್ತೀನಿ, ಡೊಳ್ಳು ಬಾರಿಸ್ತೀನಿ, ಡೊಳ್ಳು ಬಾರಿಸ್ತೀನಿ.
ಏನ್ ಬಾರಿಸ್ತಿ? ಮುಕ್ಕೊಂಡು ಬಾರಿಸ್ ನೋಡೋಣ. ಲಪಡಾತು ಮೊನ್ನೆ ಇವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೆ ಎಳತಿದ್ದ. ನೀ ಅಲ್ಲೇ ನಾ ಇಲ್ಲೇ ಮಲಗುವುದಾತ ಹೊಲದಲ್ಲಿ, ನಾ ತಿರುಗಿದ ಜಾಗ ಆತ ಎದೆ ಖಾಲಿ.
ಲವ್ ಆದ ಲಪಡಾದ ಮೊನ್ನೆ ಇವಂದ ಮದುವೆ ಆದ, ಕೈ ಮುಗಿತೀನಿ ಮದುವೆಗೆ ಬಾರೆ ಅನಬಿಂದು.
ಹೇ ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚಲುವೆ ಚಲುವಿನ ಹೂವೆ, ಸೌಗಂಧ ನನ್ನಲ್ಲಿ ತುಂಬಿತತೆ, ಸೌಂದರ್ಯ ನಿನ್ನಲ್ಲಿ ತುಂಬಿತತೆ. ಬಾರ ನನ್ನ ಮುದ್ದಿನ ಗೆಳತಿ, ಮರತಿಯೇನ ಸಚಿನ ಪ್ರೀತಿ, ಮರ್ತಂಗ ಕಲ್ಬೆಳಿಗೆ ಸಂತಿ, ಮರ್ತಂಗ ಕಲ್ಬೆಳಿಗೆ ಸಂತಿ.
ಯಾದಿ ಮೇಲೆ ಶಾದಿ ತುಡುಗಿಲ ಮಾಡ್ಯಾರ ಮದುವೆ, ಯಾದಿ ಮೇಲೆ ಶಾದಿ ತುಡುಗಿಲ ಮಾಡ್ಯಾರ ಮದುವೆ. ಎಡಗಾಲ ಇಟ್ಟ ಹೋದೆ ನನ್ನ ಎದೆ ಮ್ಯಾಲ, ಎಣತಿಯ ಕೂಡ ಹೋಗೋ ಗಾಡಿಯ ಮ್ಯಾಲ. ಎಡಗಾಲ ಇಟ್ಟ ಹೋದೆ ನನ್ನ ಎದೆ ಮ್ಯಾಲ, ಎಣತಿಯ ಕೂಡ ಹೋಗೋ ಗಾಡಿಯ ಮ್ಯಾಲ.
ದೋಸ್ತ ಬಂದಳ ನೋಡ ಸುವರ್ಣ, ಏನ ಚಂದ ಈಕಿ ಬಣ್ಣ, ಸೊಂಟ ಐತಿ ನಡು ಸಣ್ಣ, ಹುಚ್ಚ ಇರಿಸಿ ಹೋಗ್ಯಾಳ ನಮ್ಮ ಕಲಬಳಗಿ ಹುಡುಗರನ, ಹುಚ್ಚ ಇರಿಸಿ ಹೋಗ್ಯಾಳ ನಮ್ಮ ಕಲಬಳಗಿ ಹುಡುಗರನ.
ಓ ಹೌದ.
ದೋಸ್ತ ಬಂದಳ ನೋಡ ಸುವರ್ಣ, ಏನ ಚಂದ ಈಕಿ ಬಣ್ಣ.
ಹಂಗಲ್ಲ ದೋಸ್ತ, ಅದು ಈಗ ನಾ ಎಬ್ಬಿಸ್ತೀನಿ ನೋಡು.
ನಿಮ್ದು ಕರಿ ಬ್ಯೂಟಿ ಹೌದಲ್ರಿ?
ಏ ಯಾರಂದ್ರ ಕೆಂದ ದಿನ ಹೆಂಗ ಹೇಳಿ ಯಾರು ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಜೋಡಿ ಕೊಡುವಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ, ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನ ಗೆಳೆಯ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನ ಗೆಳೆಯ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿದಿ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿದಿ ಟೆನ್ಷನ್ನ.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟೇನಿ ಕೈ, ಸತ್ತರ ಸಾಯಿ ಎತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟೇನಿ ಕೈ. ತಪ್ಪಿದ ನಿನ್ನ ಬೈ ನಾ ಎಲ್ಲದಕ್ಕೂ ಸೈ, ತಪ್ಪಿದ ನಿನ್ನ ಬೈ ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲಾಕೊಂಡು ನೀ ಸಾಯಿ. ಯಾರ ಅದಿರೇನ್ರಿ ಮಾಡೋರು? ಅದಿರ ಇಲ್ಲ?
ಏ ಏ ಏ ಏ ಹುಡುಗಿ
ಅದಿರ್ಯಾ? ಓ ಓ
ಮಾಡೋರ್ ಅನ್ಬೇಡ.
ಎದಕ್ ಬಂದಿ? ಎದಕ್ ಬಂದಿ?
ರುಕೋ ಜರಾ, ಸಬರ್ ಕರೋ, ಪುರ್ಸತ್ ನಹಿ ಕ್ಯಾ ತುಮೆ?
ಎದಕ್ ಬಂದಿ?
ಹೋದ್ರ.
ನೀ ಕುಕ್ಕುರ್ಸ ಬಡಿತೀನ. ಬರ್ರಿ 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 ಬರ್ರಿ, ಯಾರಿಗೆ ಬೇಕು ಕೈ ಪಲ್ಲೆ ಬರ್ರಿ. ಮೂಲಂಗಿ ಅದಾವು, ಗಜ್ರಿ ಅದಾವು, ಸೌತಿಕಾಯಿ ಅದಾವು, ಹೀರಿಕಾಯಿ ಅದಾವು, ನುಗ್ಗಿಕಾಯಿನೂ ಅದಾವ. ಬರ್ರಿ ಬರ್ರಿ, ಯಾರಿಗೆ ಬೇಕು ಕಾಯಿ ಪಲ್ಲೆ?
ಏ ಏ ಹುಡುಗಿ, ಏನ ಬುಟ್ಟಿ ತಲೆ ಮ್ಯಾಗ ಇಟ್ಕೊಂಡ್ ಬಂದ್ರೆ ನುಚ್ಚುನ್ ಕೇಚಿ ವ್ಯಾಪಾರ ಮಾಡೋಣ ನಾನು.
ಯಾಕ?
ತಳಗಿಟ್ಟ ಬುಟ್ಟಿ ತೋರಸ. ಹಾ, ಹೆಂಗ ಆಕೈತಿ ವ್ಯಾಪಾರ?
ಮತ್ತೆ ಹೆಂಗ ಮಾಡ್ಬೇಕು?
ಹಂಗಲ್ರಿ ಬಾಯಾರ, ನಿಮ್ಮ ಬುಟ್ಟಿ ಕೆಳಗಿಟ್ಟ
ಓ ಓ ಓ ಓ ದೋಸ್ತ, ತೆಗೆದು ತೋರಿಸ್ತೀನಿ, ಆದ್ರ ನೋಡ್ರಿ ಹವರ ಬ್ಯಾಡ್ರ ನೋಡ್ರಿ.
ಏ ಇಂಥ ಗಾಬರಿ ಆಗೋ ವಸ್ತು ನಾವ್ ಎಟ್ಟ ನೋಡಿಲ್ಲ.
ಹಾ ಹೌದು ಮತ್, ಹೌದು ಮತ್ತ ತಗದ್
ಕಾಯಂ ಗಾಬರಿ ಆಗೋ ನೋಡ್ಕೊತ ಬಂದನ್ನ. ನಿಂದೇನ್ ದೊಡ್ಡದ ತಗ ತರ್ಸ, ನಮ್ಮದ ತಡ್ಕೊಳಕ್ ಆಗ್ವಲ್ದ.
ತಗಿಲ
ತಗಿ.
ತಗಿಲ.
ಚಿಕ್ ಡ ಡಂಗ್ ಡಂಗ್ ಡ ಡ ಡ ಡ ಡಂಗ್ ಚಿಕ್ ಡ ಡಂಗ್ ಡಂಗ್.
ಏ ಮರಾಯ ನೋಡ್ತನ್ ತಗಿ ಬರಗನ
ಏ ನೀನು ಪುರ್ಸತ್ತಿರ ಐತಿಲ್ಲ ಮರ, ಅವ ನೋಡ್ತೀನಂತ ನೋಡಿ ನಿಂದ್ರ ಅಲ್ಲಿ ಕುಂತ ಬಾರ್ಸಾಕತ್ತಿ ಗಪ್ಪ.
ತೆಗಿಲ್ಲ ಮತ್ತ.
ತಗಿಲ.
ತಗಿ.
ತೆಗಿ ತೆಗಿ. ಹೇ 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 ಹೇ, ಭಾರಿ ಐತಪ್ಪ ಮಾಲ್.
ಇಲ್ಲ ಓಳಿ ಓರಿ ಇನ್ನು ಎಳಕೈ ತಡ್ಕೊಟ್ಟು.
ಇದನ್ನ ಪಟ್ಟನ ನಾನೇ ಮಾಡೇ ಬಿಡ್ತಾನೆ ಇದನ್ನ ಪಟ್ನ.
ಓ ಯಾಕೋ?
ಲೇ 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 ಮಗನ, ನೀ ಏನ್ ಮಾಡ್ತಿಲಿ?
ಹಾ ಹಾ
ಕುರುಬ್ರ ಬಾಣ್ಗಿ ಮಾಡ್ರ ಚಲೋ ಆಗದಿತ್ತು, ಅವಾಗ ಸಾರಿ ಹೋಗ್ಯಾರ. ಮೊದಲ ನಾ ಮಾಡೋ ಮಗನ.
ಲೇ, ಮೂರನೇದವ್ ಯಾರ ಬರ್ಲಿ, ನೀವ ಬಂದು ಮಾಡ ಬರ್ರಿ.
ಏ ಹೇ, ಹಂಗೇನ್ ಆಗಲ್ಲ ಅದ, ನಾನ ಮಾಡ್ತಾನ ಅದನ್ನ.
ಏನು ಮಾಡೋದು ಅದನ್ನ ಬಾಯಿ ಬಿಟ್ಟು ಹೇಳ್ರು. ನಿಮ್ಮ ನಿಮ್ಮ ನಿಮ್ಮ
ಬಾಣ್ಗಿ ಬಾಣ್ಗಿ ಮಾಡ
ಬಾಣಿಗೆ ರೀ ಬಾಯಾರ, ಬಾಣಿಗಿ.
ಬಾನಿಗೆಯಾ ಅಂತ ನೋಡಿ
ಹಾ ರೀ.
ವಾಲಿಪಾನ
ಎದಕ್ ಬಂದಿ?
ಮಾಡಾಕ. ಓ ಮಹಾಪ್ರಭು,
ಏನ್ರಿ ಬರೇ ನಿಮ್ ಬುಟ್ಟ್ಯಾಗ ಉದ್ದುದ್ದನು ಗುಂಡು ಗುಂಡನು ಇವ ಅದಾವ್ರಲ್ಲ.
ಹೌದ್ರಿ, ನಮ್ಗೆ ಅವಾಗ ಅವಕ್ಕವು. ಹೌದು, ನಮ್ ಬುಟ್ಟ್ಯಾಗ ಯಾವ ಪಿಟ್ಟಾಗ ಕುಂದಿರ್ತಾವ ಅವನಷ್ಟ ನಾವು ಬುಟ್ಟ್ಯಾಗ ಇಟ್ಟವ್ರು. ಯಾಕೆ ಹೇಳ ದೋಸ್ತ, ಗುಂಡ್ಗುಣ್ಣನು ಇಡ್ಬೇಕು. ಆ ಕಡೊಮ್ಮೆ ಈ ಕಡೊಮ್ಮೆ, ಆ ದಂಡಿಗೊಮ್ಮೆ ಈ ದಂಡಿಗೊಮ್ಮೆ ಒಳ್ಳಾಡ ಬುಟ್ಟಿ ಸದಕರ ಹೊಲಸು ಮಾಡ್ತಾವು. ಅದಕ್ಕೆ ಏನಿದ್ರೆ ನನ್ನ ಹತ್ರ ಓದದನು ಅಷ್ಟ.
ಭಾಳ ಉದ್ದದಪ್ಪ.
ನೋಡ್ರ ನೋಡು ಗೊತ್ತಾಗುತ್ತೆ.
ಅಂತೂ ಮಾಲ ಭಾರಿ ಐತಿ.
ಏ ಏತಿನ
What is your baby, your name?
Baby, oh my darling. ನಂದೇನು ಕೇಳ್ತೆ, ಮೊದಲು ನಿಂದ ಹೇಳ
ಹಂಗಾದ್ರ ಕೇಳ ಹುಡುಗಿ, ನಾ ಹುಟ್ಟಿದೂರ, ನನ್ನ ಹೆಸರ ಕುಡಿ ಹೇಳ್ತಾನ ಕೇಳ ಹುಡುಗಿ, ನಾ ಹುಟ್ಟಿದೂರ ಗಂಡ ಮೆಟ್ಟೇತಿ ಕಲಬಿಳಗಿ ಊರ.
ಹೇಳ ಹೇಳ ಹೇಳ.
ಕೇಳ ಹುಡುಗಿ, ನಾ ಹುಟ್ಟಿದೂರ ಗಂಡ ಮೆಟ್ಟೇತಿ ಕಲಬಿಳಗಿ ಊರ. ಹೇ ಬಾಗಲಕೋಟ ಜಿಲ್ಲಾದಾಗ ಜಮಖಂಡಿ ತಾಲೂಕದಾಗ, ಬಾಗಲಕೋಟ ಜಿಲ್ಲಾದಾಗ ಜಮಖಂಡಿ ತಾಲೂಕದಾಗ ಮಿಂಚಿ ಮೆರೆದೈತಿ ನನ್ನಿ ಊರ. ಏ ಕೆಳ ಹುಡುಗಿ, ನಾ ಹುಟ್ಟಿದೂರ ಗಂಡ ಮೆಟ್ಟೇತಿ ಕಲಬಿಳಗಿ ಊರ. ಹುಡುಗಿ, ನನ್ನ ಹೆಸರು ಕೇಳ.
ಹಾ ಹೇಳ.
ಪಾರ್ವತಿಗೆ ಪತಿಯಾಗಿ, ಅಣ್ಣ ಇದಟ್ರಿದಮ್ ಚೇಂಜ್ ಮಾಡ.
ವಾ ವಾ. ಹಾ
ಪಾರ್ವತಿಗೆ ಪತಿಯಾಗಿ, ಗಣಪತಿಗೆ ತಂದೆಯಾಗಿ, ಕೈಲಾಸಕ್ಕೆ ಒಡೆಯನಾಗಿ, ವಿಜಯಪುರದ ಶಿವಗಿರಿಯಲ್ಲಿ ಶಿವಸ್ಥಾನಕ್ಕೆ ಕುಳಿತಂತವನಾಗಿ, ಹಾಗೆ ಮಹಾಶಿವರಾತ್ರಿ ಎಂದು ಭಕ್ತರು ಭಕ್ತಿಯಿಂದ ಮಾಡುವ ಆ ಶಿವನೇ ಈ ಶಿವ.
ಓ ಗಂಡ ಮಗು ಗಂಡ ಮಗು, ಓ ನೀನನ ತೊಡಿ ಮೇಲೊಂದು ಜಡಿ ಮೇಲೊಂದು ಇಟ್ಕೊಂಡಿರ್ತಾರಲ್ಲ, ಓ ಅವ್ರಿಗ
ಹೂಣ ಹುಡುಗಿ, ಆ ದೇವ್ರಂತ ದೇವ್ರ ತೊಡಿ ಮ್ಯಾಲೊಂದ ಜಡಿ ಮ್ಯಾಲೊಂದ ಇಟ್ಕೊಂಡಾನ, ನಾ ಬಗಲಾಗೊಂದು ಇಟ್ಕೊಂಡವನ ಮನುಷ್ಯನ.
ಜಡಿ ಮೇಲೊಂದು. ಹಾ ಹಂಗ ನೀ ಹಂಗಾರ ಇಲ್ಲಿ ಇಲ್ಲಿ ಇಟ್ಕೋ ಇಲ್ಲಿ.
ಅಲ್ಲಿ ಇಲ್ಲಿ ಎಲ್ಲಾ ಕಡೆ ಇರ್ಲಿ, ನನಗ ಗಂಗೆಗಳು ಬಂದ್ರ ಸಾಕ.
ಹೌದು ಮತ್ತೆ
ಏನ
ಗಂಗೆ ಬರಂಗಿಲ್ಲ ದೋಸ್ತ, ಏನಿದ್ರು ದುರ್ಗವನ ಬರೋದೀಗ.
ಯಾರ್ಯಾಕೆ ಬರಲ್ಲಕ್ಕ, ಎಲ್ಲಾರು ಹೆಣ್ಣ.
ಹಂಗಲ್ಲ ದೋಸ್ತ, ಹೆಣ್ಮಕ್ಳು ನೀ ತಿಳ್ಕೊಳಂಗಿಲ್ಲ, ಅವನವನ ತಿಂಗಳ ತಿಂಗಳ 2000 ರೂಪಾಯಿ ಬರುತ್ತೆ, ಯಾವನಿಗ ಅಂಜಂಗಿಲ್ಲ.
ಇನ್ನೊಂದು ಬಡ್ಕೊಂಡ್ ನೋಡುನು.
ಮೊನ್ನೆ ನಮ್ಮ ಊರಾಗಿಂತ ಮಂದಿ ರಗಡ್ ಸಡ್ ಹೊಡ್ಕೊಂಡ್ ಹೋಗ್ಯಾರ. ಏನ ಅಂದ್ರು ನಮ್ಮ ಊರನವ್ರು ಫಸ್ಟ್ ಮಾಡ್ಯಾರ.
ಏನ
ಭಾಳ ಹೊಡ್ಕೋಬ್ಯಾಡ ಸಡ್ ಕಬಡ್ಡಿ.
ದೋಸ್ತ, ನಾವ್ ಹೊಡ್ಕೊಂಡ್ರೆ ಏನೋ ಪರ್ಕ್ ಆಗಲ್ಲ ದೋಸ್ತ, ಜರ ನೀವ್ ಹೊಡ್ಕೊಂಡ ಪರ್ಕ್ ಆತಂದ್ರ ಮುಗುಲಾಕ ಅಂತ ಹುಷಾರು.
ಎದಕಾರ ಬಡ್ಕೊಂಡಿ? ಇನ್ನೊಂದು ಬಡ್ಕೊಂಡ್ ನೋಡುನು.
ಅವೇ ಇತಿಹಾಸದಾಗ ನೋಡ, ಗಂಡಸ ಸಡ್ ಹೊಡೆದಿದ್ದ ಎಲ್ಲ ಕಡೆ ಐತಿ, ಹೆಣ್ಣ ಎಲ್ಲಿ ಹೊಡೆದಿಲ್ಲ. ಏನ ಇತಿಹಾಸ ತೆಗೆದು ನೋಡ್ತ ಬಾ.
ಈ ಕಾಲು ಉಲ್ಟಾಗಿ ದೋಸ್ತ, ಸರ್ಕಾರದ ನಮ್ಮದೈತಿ, ನಿಮ್ಮದೇನ್ ನಡೀತೈತಿ?
ಅವೇ ಒಂದಿದ್ಲ ಒಮ್ಮೆ
ತಿಂಡಿತ್ತಂದ್ರ
ಓ ದೋಸ್ತ, ಅಭಿ ಪಿಕ್ಚರ್ ಬಾಕಿ ಹೈ,
ಸರ್ಕಾರ ನಮ್ದು ಆಕೈತೆ.
ತಿಂಡಿತ್ತಂದ್ರ.
ಮತ್ ಮರ್ತೀವಿ ಆಯ್ತು ಒಬ್ಬೊಬ್ರಿಗೂ.
ಹಾ ನೋಡವಿ, ಸರ್ಕಾರ ಈಗ ನಿಮ್ಮದೈತಿ, ಒಮ್ಮಿದ್ಲ ಒಮ್ಮೆ ನಮ್ದು ಸರ್ಕಾರ ಬರ್ತೈತೆ.
ಬರ್ರೆ ಬರ್ರೆ.
ಏನ ನಮಗ ಎಲೆಕ್ಟ್ರಿಕ್
ಲೇ ನಿಮ್ಗೆ ಕೊಟ್ಟದ್ದೆಲ್ಲ ಓಟಿ ಪ್ಯಾಕೆಟ್ಗೆ ಇಡ್ತೀರಿ, ನನಗಂದ್ರೆ ನಿಮಗೇನು ಮಾಡಿಲ್ಲ ಸರ್ಕಾರ.
ಹಾ.
ಹೋಲ್ ಬಿಡು. ಮತ್ತ ಅನ್ನಂಗ ನಿಂದೇನ್ ಹೆಸರು?
ನನ್ನ ಹೆಸರು ಆ ಹುಡುಗಿ
ನಿಂದ
ಶ್ರಾವಣ ಅಮಾವಾಸ್ಯದಾಗ
ತಿಕ್ಕವಾಡ ಗುಳ್ಳಿ ಗಿಳಿ ಆಗ್ಯಾವು ತಿಕ್ಕವಾಡ ಹಗರ ಹೇಳ ಹಂಗ್ಯಾಕದು?
ಅದ ತಿಕ್ಕುದ ಹಂಗ ಚಟಾನ ಬಿದ್ದೈತೆ ಹುಡುಗಿ.
ಹೌದಾ?
ಹಾ
ಅಲ್ಲಿ ಹೋಗಿ ಕಂಪೌಂಡಿಗೆ ಹಾಕಿ ತಿಕ್ಕೋಗು.
ಇಲ್ಲ, ಅಲ್ಲಿ ತಿಕ್ಕುದಲ್ಲದ.
ಮುಂಗೈನು ಯವ್ವ ಒಲ್ಲೆ. ಅವ ಬರ್ಗೆಟ್ಟನಂದ್ರ ಪೂರ ನೀವು ಬರ್ಗೆಟ್ಟಿರ.
ನೀ ಓಯ್ ಏ ಹುಡುಗಿ,
ಹೌದು, ಬಾಳ ತಿಕ್ಕಿದ್ರ ಗುಳ್ಳಿ ಹೇಳ್ತಾವು ಅಂಗೈಗೆ.
ಏ ಹುಡುಗಿ,
ನೀ ನಾಟಕ ನಮ್ ಜೊತೆ ಮಾಡಕ್ ಬಂದೇವ್, ಅವನ ಜೊತೆ ಮಾಡಕ್ ಬಂದೇವು?
ಯಾರವ?
ಯಮನ್ ಕುಮಾರ ನಾ ನಿನಗ ಯಾವಾಗ ಬೇಕಾದ.
ಏ ಅವ ಅಲ್ಲ, ಮುಂದೆ ಕುಂತ ಮಾಮಗಳು ಅಪ್ಪ. ಅಣ್ಣ ಅಂದ್ರೆ ಕೆಲಸ ಆಗುಲ್ಲ, ಅದಕ್ಕ ಮಾವ ಅಂದ ಕೆಲಸ ಗಿಟ್ಟಿಸ್ಕೋಬೇಕು.
ಏ ಹುಡುಗಿ, ಕೇಳಿಲ್ಲ ನನ್ನ ಹೆಸರ.
ಹೌದಲ್ಲ? ನಿಂದ ಹೇಳಪ್ಪ, ನಿಂದೇನ್ ತಿಂಡಿ?
ಶ್ರಾವಣ ಅಮಾವಾಸ್ಯದಾಗ ಮನೆ ಮನೆಗೆ ಪೂಜೆಗೈಯುವ ಈ ವರಶಂಕರನ ಈ ಶಂಕರ ಹುಡುಗಿ
ಓ,
ಅಂದಂಗ ನಿನ್ನ ಹೆಸರ
ನನ್ನ ಹೆಸರ ಹೇಳ್ತೇನೆ ಕೇಳ ಹಂಗಾದ್ರ.
ಹೇಳ ಮತ್ತ.
ನಿನ್ನ ಹೆಸರು ಶಿವ, ಇವನ ಹೆಸರು ಶಂಕರ. ಶಿವಶಂಕರ ಒಂದಾದ ಮೇಲೆ ನಂದು ಹೇಳಾರ್ದ ನಾ ಹೆಂಗಿರ್ತೀನಿ ಹೇಳು?
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ.
ಹಾ, ಅದ ಕಿಪ್ಪಿ ಕೀರ್ತಿನ.
ಆಕಿದು ಬ್ರೇಕಪ್ ಆಗೈತು ಮರ್ಯ, ಸುಮ್ಮಿರು. ಅವನವನ ಅವನು ನೀವ ನೋಡಿ ರಘುವೀರ್ ದೇಸಾಯಿ ಆಗ್ಯಾನ. ಆಯ್ತು ಜನರೇ, ಶೀಶಿ ತುಪ್ಪ. ನನ್ನ ಹೆಸರು ಹೇಳ್ತೀನಿ ಕೇಳ ಹಂಗಾರ. ಈಗ ತಂಪಾದ ಗಾಳಿಯಲ್ಲಿ ಗೊತ್ತು ಗುರಿ ಇಲ್ಲಾರ್ದವ್ರಿಗೆ, ದಣಿದು ಬಂದವರಿಗೆ ತಂಪಾದ ಗಾಳಿ ಸಿಕ್ಕಾಗ ಆಹಾ ಎಂದು ಶಾಂತಿ ತೆಗೆದುಕೊಳ್ಳ ನನ್ನ ಹೆಸರು ಶಾಂತಿ.
ಥೂ, ನಿಂದು ಒಂದು ಜನ್ಮ.
ಹೌದಾ ಶಾಂತಿ? ಏ ಶಾಂತಿ,
ನಿಂಗೆಲ್ಲ ಅಸಹ್ಯ ಮಾಡ್ಬಾರ್ದು.
ಇಲ್ಲಿ ಕೇಳಲ್ಲ ಶಾಂತಿ, ಬ್ರಹ್ಮ ವಿಷ್ಣು ಮಹೇಶ್ವರ ಕೂಡ್ದಂಗ ಆಗೈತಿ.
ಹಾ
ಇದ ಹುರುಪ್ನ್ಯಾಗ ಮತ್ತೊಂದು
ಏನೇ
ತಗೋಲ್ಲ, ಮತ್ತೊಂದು
ಅಣ್ಣ 43 22 ಹೊಡಿ
ಏ ತಗೋ
ಹೊಡಿಯ ತಗೋ.
ಬಾಯಿಲಪ್ಪ, ಜೂನಿಯರ್ ಇವಾಗ ನೀವ ಸಾವಳಿಗೆ ಮಹೇಶ. ಇಲ್ಲಿ ಬಾಯಿಲೆ ದೋಸ್ತ. ವರ್ಷನೂ ಹೇಳ್ತಿದ್ವಿ ಏನಂತ, ಈ ಸಲ ಕಪ್ಪು ನಮ್ಮದೇ ಅಂತ.
ಆಯ್ ಗೆಳೆಯರೇ,
ಆದ್ರೆ ಈ ಸಲ ಹೇಳತ್ತೀವಿ ಕಪ್ಪು ನಮ್ಮದಾಗೈತಿ. ಯಾ ನನ್ನ ಮಗ ತಿಂಡಿ ಮಗ ಅದಿರಿ, ಎಲ್ಲಾರ ಮನೆಗೆ ಹೋಗಿ ಮಕ್ಕೊಂಡಾರ ಈಗ.
ನಾವು RCB ಫ್ಯಾನ.
ಮತ್ ನಾ ಏನು
ನೋಡಿಲ್ಲ.
ಬಾರಿ ಬಡ್ಕೋತಿ ಬಿಡು.
ದೋಸ್ತ, ಕಪ್ಪಿಲ್ಲ ಕಪ್ಪಿಲ್ಲ ಚಿಪ್ಪಿಲ್ಲ ಅಂದವ್ರಿಗೆ ಮುಟ್ಟಿ ಮುಟ್ಟಿ ಕೊಟ್ಟು ನೋಡ್ಕೊಳಂಗ್ ತೀರಿಸಿ ಕಳಿಸಿವಿ ದೋಸ್ತ. ಕಪ್ಪಿಲ್ಲನು ಕಪ್ಪು ಚುಕ್ಕೆ ಹೋಗೈತಿ. 2 ವರ್ಷ ಬ್ಯಾನ್ ಆಗಿದ್ದು ಹೋಗು ತೋರಿಸ್ಲ ಮಕ್ಕಳ, ಅವಾಗ ಹ್ಞೂ ಅಂತೀನಿ ನಾನು.
ಏ ಹುಡುಗಿ,
ಹೌದು, ಹಂಗ ನಾವು. ನಿಂದೇನು
ಏನಂದ್ರು ಜೈ RCBನ.
ಮತ್ ನಾ ಏನನ್ನ
ಜೈ RCB.
ಯಾವ ಜಮನಪ್ಪನ?
ಕರಿತನ ಬಾರ ತರತೀನಿ ಕಾರ, ಗಿಡ್ಡಿ ಮಾಡು ನಾಲಿಂಡಿಯ ಟೂರ, ರಗಡೆ ಮಾಡಿ ನೀರೊಕ್ಕ ಬಂಗಾರ, ನಾವು ಮಾಡೋದು ಹೈಪೈಲೆ ಜೋರ.
ಕರಿತನ ಬಾರ ತರತಿನಿ ಕಾರ, ಕರಿತನ ಬಾರ ತರತಿನಿ ಕಾರ, ಗಿಡ್ಡಿ ಮಾಡೋಣ ಅಲ್ಲಿಯ ಟೂರ. ರಗಡ ಮಾಡಿ ನೀರೊಕ್ಕ ಬಂಗಾರ, ನಾವು ಆಡೋಣ ಹೈಪೈಲೆ ಜೋರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಗುಣ ಮಾಡೋಣ ಹೈಪೈಲೆ ಜೋರ. ರಾತ್ರಿ ಹಾಕೊಂಡ ಕೌದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಡಾಕ, ಪವನಾಕಿ ನೀ ನಕ್ಕ ನಕ್ಕ, ಕೆಟ್ಟ ತಪ್ಪಿಸಿದಿ ನೀ ನನ್ನ ದಿಕ್ಕ. ರಾತ್ರಿ ಹಚ್ಚಾಕಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಡಾಕ, ಪವನಾಕಿ ನೀ ನಕ್ಕ ನಕ್ಕ, ಕೆಪ್ಪೆ ತಪ್ಪಿಸಿದಿ ನೀ ನನ್ನ ದಿಕ್ಕ. ಹಿಡಿದಿಲ್ಲ ಬೊಕ್ಕ ದುಡುದರ ಬದುಕ, ನನ್ನ ಬಾಳಿಗೆಯಾಗಿ ಬಾ ಬೆಳಕ. ಹಿಡಿದಿಲ್ಲ ಬೊಕ್ಕ ದುಡುದರ ಬದುಕ, ನನ್ನ ಬಾಳಿಗೆಯಾಗಿ ಬಾ ಬೆಳಕ. ರಗಡ ಮಾಡಿ ನೀರೊಕ್ಕ ಬಂಗಾರ, ಗುಣ ಮಾಡೋಣ ಹೈಪೈಲೆ ಜೋರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಗುಣ ಮಾಡೋಣ ಹೈಪೈಲೆ ಜೋರ. ಲಲ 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 ಲಲ.
ಆಯ್ ಗೆಳೆಯರೇ.
ಅಂತಿಂತ ಕಾಲ ಇದು ಅಲ್ಲ, ಇದರಂತ ಮಂದ್ ಕಾಲ ಮುಂದಿಲ್ಲ. ಚಕಣಕ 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 ಚಕ್, ಚಕಣಕ ಚಕಣಕ ಚಕ್. ನನ್ನಂತ ಮಗಳು ಯಾರಿಲ್ಲ, ಅವಳಂತ ಹಂಡ ಯಾರಿಲ್ಲ. ಚಕಣಕ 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 ಚಕ್. ಕತ್ತಿ ಕತ್ತಿ ಕಾರ್ನ ಮುದುಕಿ ಹೂರ್ಣ ತಿಂದು ಚೆಲ್ದು ತಿಪ್ಪ್ಯಾಗ ಚೆಲ್ಲಿ, ತಿಪ್ಪೇನ್ ಕೊಟ್ಟು ಗೊಬ್ಬರ ಕೊಟ್ಟು, ಗೊಬ್ಬರ ಏನ್ ಮಾಡ್ದಿ ತೋಟ ಕಕ್ಕಿನಿ, ತೋಟ ಏನ್ ಕೊಟ್ಟು ಹೂವ ಕೊಟ್ಟು, ಹೂವ ಏನ್ ಮಾಡ್ದಿ ದೇವ್ರಿಗೆ ಏರ್ಸಿದ್ನಿ, ದೇವ್ರೇನ್ ಕೊಟ್ಟ ಮಗಳ್ ಕೊಟ್ಟ, ಮಗಳನ್ನೇನ್ ಮಾಡ್ದಿ. ಈ ಹಂಡ ಹಡ್ಸಿ ಮಕ್ಕಳು ಜೋಡಿ ಡ್ಯಾನ್ಸ್ ಹೊಡ್ಯಕ್ ಹೇಳ್ತಿದ್ನಿ. ಲೇ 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 ನಿಮ್ಮ ಅವ್ನು ಶಾಂತು.
ಪೀಚೆ ದೇಖೋ ಪೀಚೆ.
ಅಲ್ಲ, ಕಾಯಿಪಲ್ಯ ಮಾರ್ಕೊಂಬ ಅಂತ ಕಳ್ಸಿದ್ರ ಈ ಹಂಡ್ ಹಡ್ಸಿ ಮಕ್ಕಳು ಜೋಡಿ ತಕ್ತೈ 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 ಕುಣ್ಲತ್ತಲ್ಲೋ ನಿನ್ನ ಅವನ. ಕಾಯಿಪಲ್ಯ ಇವ್ರದ್ದು ಅಂತ ತಗೊಳ್ಳೋದು ಆಗಂಗಿಲ್ಲ. ಇವ ಇವ ಮೊದಲ BP ಐತು
ತಿಂಡಿದ್ರ ಕರೆ ಕರೆ ಬಾತ್ತೇವ.
ಅವ್ರದ್ದು. ಕಾಯಿಪಲ್ಲೆ ಎಲ್ಲ ಹಿಚಿಕಿ ಹಿಚಿಕಿ ಮುಟ್ ನೋಡ್ರಿ ಅಂದ್ರೆ ಎಲ್ಲ ಮೆತ್ತಗೆ ಮಾಡಿ ಹೋಗಿತಾರ. ಅದು ಮುಂದೆ ತಗೊಳವ್ರು ತಗೊಳಂಗಿಲ್ಲ, ಇವ್ರೇನು ತಗೊಳ್ಳೋ ಗಂಡಸರು ಅಲ್ಲ.
ಯಪ್ಪ, ಇನ್ನೇಗರ ಇವ್ರು ಪುಟ್ಟಿ ಇಳಿಸಿ ತೋರ್ಸದ ಅಟ್ಟ ತಡ. ಅವನವನು ಮಾಲಿ ಏನೋ ಮಸ್ತ್ ಇಟ್ಟು ಅಂದ್ರ ಅವನು ನಾ ಮಾಡ್ತೀನಿ ನೀ ಮಾಡ್ತೀನಿ, ನಾ ಮಾಡ್ತೀನಿ ನೀ ಮಾಡ್ತೀನಿ, ನಾ ಮಾಡ್ತೀನಿ ನೀ ಮಾಡ್ತೀನಿ ಅಂತೇಳಿ ಅವನವನು ಏಕ್ದಮ್ ಗುದ್ದಾಡಿ ಮಾಡಾಕತ್ತಿದ್ರು. ಅವ್ರೇನೋ ಮಾಡ್ಬೇಕನ್ನೋದ್ರಾಗ ನೀ ಬಂದಿ ನಡಬಾರ್ದು.
ಅಲ್ವಾ ಶಾಂತು, ಈ ಹಣ್ಣು ಅಡ್ಸಿ ಮಕ್ಳಿಗೆ ಬುಟ್ಟಿ ಕೊಟ್ಟೆ ಅಂದ್ರ ಅವ್ರ ಬುಟ್ಟಿ ಬಾಣಿಗೆ ಮಾಡೋದು ಬಿಟ್ಟು ಕಿಸಿಂದ ಒಬ್ಬ ಎತೆ ತೂಗಿತದ ಗಪ್ಪ ಹಿಡ್ಕೊತದ, ಎತೆ ತೂಗಿತದ ಗಪ್ಪ ಹಿಡ್ಕೊತದ. ಅವ ಮಗ ಅಲ್ಲೂ ಅಚ್ಚಕ್ಕಲ್ಲು ಅಚ್ಚಕ್ಕ ತತಿದ್ಲ. ಇವ್ ಯಾವರೇ ಬಾಡಿಗೆ ಮಾಡ್ದನ್ನ ಅವ್ನ ಮುತಿ ತೋರ್ಸ್ ನೋಡ್ನು ಯಾವ ಗಾಂಡೂಸ್
ಇದಾರ ನೋಡಪ್ಪ, ಮಾಡ್ಬೇಕನ್ನೋದ್ರಾಗ ನೀ ಬಂದಲ್ಲ, ನಿನ್ನವನು ತುಡುಗು ಬೆಕ್ಕು ಬಂದಂಗ.
ಇಲ್ವಾ ಶಾಂತು? ಇಲ್ಲ ಟೈಮ್ ಆತು, ಟೈಮ್ ಆತು, ಮನಿಗೆ ಹೋಗು ನಡಿ. ಹಂಡ್ರಸಿ ಮಕ್ಕಳು ನಿಂದ್ರಬೇಡ.
ಹೋಗೋಣ ಅಯ್ಯಪ್ಪ, ಬರ್ಲಾ
ಆ ಶಾಂತು, ಶಾಂತು ಮಗಳ,
ಮುಂದೆ ಬಾಲಿ.
ಹೋಗ್ಬೇಡ ತಿಳ್ಕೊರೆ, ಮಾವ ಬಿಡಲ್ಲ.
ಶಾಂತು ಮಗಳ, ಒಂದ್ ಮಾತು ಹೇಳ್ತೀನಿ ಕೇಳ. ಈ ಮಕ್ಕಳು ಏನಾರೇ ನಿನಗ ತಲಿ ತುಂಬಿ ಪ್ರೀತಿ ನಾಟಕ ಮಾಡಿ ಪ್ರೀತಿ ಬಲಿಯ ಬೀಳಿಸ್ಕೊಂಡ್ರಂದ್ರ ಇವ್ರಿಗೆ ಅಂತೂ ನಾ ನಿನ್ನ ಸತ್ರು ಕೊಡಂಗಿಲ್ಲ.
ಯಾಕೆಪ್ಪ ಯಾಕೆ ಕೊಡಲ್ಲ? ಯಾಕೆ ಅವ್ರ ಹತ್ರ ಇಲ್ಲನ?
ಇವ್ರು
ಕಡದರ ಕಡಲಿ ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ.
ತರತನ ಬಿಡು ನಡುವೂರಾಗ ಬಂದರೆ ಬಾರೋ ನೋಡೇ ಬಿಡ್ತನ, ಮುಟ್ಟರೆ ನೋಡು ನನ್ನ ಮಗಳ, ನಿನ್ನ ಸಣ್ಣಾಗಿ ಕಡಿತೋನು, ನಿನ್ನ ಕಚ ಕಚ ಕಡಿತೋನು, ನೀ ಏನಡಾಣಲ್ಲೋ ನನ್ನ ಮಗಳ ಎಡಗಾಲಿಗೆ ಸಮ ಎಲ್ಲೋ.
ತೋರ್ಸು. ಕಾಲಿಟ್ಟಿರನ್ ನಡು ಊರಾಗ ಮಗನ ಕಾಚ ಕಾಚ ಕಾಚ. ಯಪ್ಪ,
ಹೇಳ ಮಗಳ,
ನಾ ಏನೂ ಮಾಡಿಲ್ಲ, ಇವ್ರ ಮಾಡ್ಯಾರ
ಏನ್ ಮಾಡ್ರವ್ವ?
ವ್ಯಾಪಾರ.
ಏ ಮಾವ ನಡೀನಿ,
ಹೋಗೋಣ
ನಡಿ ಮನಿಗೆ ಹೋಗುನು.
ನಡಿ ನಡೀನಿ, ವ್ಯಾಪಾರ ಮಾಡೋದೈತ್ ನಡಿ.
ಮಾವ, ಟಾಟಾ ಮಾವ. ಮಾವ ಏ ನೀನವನ ಬಾಯಿಲೆ, ಯೋ ಬಾಯಿಲೆ.
ಹೋಗ್ಬೇಡ ಹುಡುಗಿ.
ಯಪ್ಪ ಹೋಗೋಣ ಅಪ್ಪ, ನಿನ್ ಮೇಲೆ ಒಂದ ಹಾಡು ಹಾಡ್ತೀನ ಅಪ್ಪ. ಹಾಡ್ಲ? ಹಾಡ್ತೀನಿ ನೋಡಿ ಈಗ. ಮರಳಿ ಬಾರದೂರಿಗೆ
ನಿನ್ನ ಪಯಣ ಮರಳಿ ಬಾರದೂರಿಗೆ, ನಿನ್ನ
ಅಪ್ಪನ ಮೇಲೆ ಎಟ್ಟರೆ ಜೀವ ಎತ್ತನ್ನ.
ಹಂಗನ ಮಮ್ ಬರ್ಲಾ?
ಹಾ, ನಡಿ.
ಟಾಟಾ. ಬರ್ಲಾ ಮಮ್ಮ?
ಟಾಟಾ, ಬಾಯ್ ಬಾಯ್.
ಟಾಟಾ, ಬಾಬಾ.
ಹೋಗ್ಲೇ ಮಗನ, ಹೋಗ ಶೆಟ್ಟಿ. ಒಮ್ಮಿಂದ್ಲ ಕೈಯಾಗ ಕೊಡ್ತೀನಿ ನಿನಗ ಪಟ್ಟಿ. ಬಾಯ್.